ಒಳ್ಳೆಯ ಪರಾಕ್ರಮ ಗಂಭೀರ.
ಈ ವೈಕುಂಠಕ್ಕೆ ಯಾರು ಅಂತ ಕೇಳಿದ್ದೀರಿ?
ಮಹಾವಿಷ್ಣು.
ಥೂ, ನಿಮ್ಮ ನಿಮಗೂ ಹಸುವಾಗಿದೆ ಅಂತ ಕಾಣಿಸ್ತದೆ ಈಗ.
ಹ? ಯಾಕೆ?
ನಾನು ಹೇಳಿದ್ದು ಶ್ರೀ ವೈಕುಂಠಕ್ಕೆ ಅಂತ ಅಲ್ಲ, ಈ ವೈಕುಂಠಕ್ಕೆ ಯಾರು ಅಂತ ಕೇಳಿದ್ದೀರಿ ಅಂತ ಕೇಳಿದೆ.
ಹ? ಅಲ್ಲ, ಈ ಸದ್ಯಕ್ಕೆ ನೀವೇ ಕೂತ್ಕೊಂಡಿದ್ರಲ್ಲ.
ಹಾ, ಯಾರು ಅಂತ ಗೊತ್ತಾಯ್ತು? ನನ್ನ ಪರಿಚಯ ಗೊತ್ತಾಯ್ತು?
ಗೊತ್ತಾಯ್ತು.
ಯಾರು?
ಬಾಗಿಲಕಾಯಿಯವರು ಅಂತ ಕಾಣ್ತದೆ.
ಥೂ, ಅಷ್ಟು ಮತ್ತೊಬ್ರು ಸಣ್ಣದು ಮಾಡುವ ಮಾತೇ ನೀವು.
ಹ? ಹ್ಮ್.
ಏನು ಬಾಗಿಲಕಾಯಿ ಅಷ್ಟು ಸಣ್ಣ ಜನ ಅಂತ ಮಾಡಿದ್ರ?
ಹ?
ವೈಕುಂಠದ ಮಹತ್ವ ಅಂದ್ರೇನು? ಅದರ ಪಾಲಕ ಅಂದ್ರೆ, ದ್ವಾರಪಾಲಕ ಅಂದ್ರೇನು? ಏನು ಸಾಮಾನ್ಯದ ಅಂತ ಮಾಡಿದ್ರ?
ಬಾಗಿಲು ಕಾಯುವವ ಅಂತ.
ಸ್ವಾಮಿ, ಅದು ವೃತ್ತಿ ಅಷ್ಟೇ, ಆದ್ರೆ ಜನ ದೊಡ್ಡದೆ.
ಓಹೋ. ಹಾ.
ಯಾರು ಗೊತ್ತುಂಟ?
ಹಾ.
ಹೆಸರೇ ಸೂಚಿಸ್ತದೆ, ವಿಶ್ವಕ್ಸೇನ.
ಹೌದಾ?
ಗೊತ್ತುಂಟ ನಿಮ್ಗೆ?
ಅದು ಕೇಳಲಿಲ್ಲ.
ವಿಶ್ವಕ್ಕೆ ಸೇನ, ವಿಶ್ವಕ್ಕೆ ವೀರ, ಆದ್ದರಿಂದ ವಿಶ್ವಕ್ಸೇನ.
ಓಹೋ. ಹೌದಾ?
ಹೇಗೆ ಅನ್ವರ್ಥವಾಗಿ ಇಟ್ಟಿದ್ದಾರೆ ಅಂದ್ರೆ ಕಡಿಮೆ ಪರಾಕ್ರಮಿ ಅಲ್ಲ ಅಂತ.
ಊಟ ಆಗ್ಲಿಲ್ವಾ?
ಇಡೀ ವಿಶ್ವದಲ್ಲಿ ಪರಾಕ್ರಮಿ ನಾನು ಒಬ್ಬನೇ, ಆದ್ರಿಂದ ಈ ಹೆಸರನ್ನು ಇಟ್ಟಿದ್ದಾರೆ.
ಊಟ ಆಗ್ಲಿಲ್ವ ಇನ್ನು?
ಯಾರಿಗೆ?
ನಿಮಗೆ.
ನಿಮ್ಗೆ ಹಾಗೆ ಕಾಣುವುದಿಲ್ವಾ?
ಅಲ್ಲ, ಯಾಕೆಂದ್ರೆ ಆಗದೆ ಹೋದರೆ ವ್ಯವಸ್ಥೆ ಉಂಟು ಎಲ್ಲರಿಗೂ.
ಆಹಾ! ಯಾವತ್ತಿಗೂ ನನಗೆ ಕಡಿಮೆ ಆಗುವುದಿಲ್ಲ.
ಹಾ.
ಯಾಕೆ? ವಿಶ್ವಕ್ಸೇನಲ್ಲಿ ಹೊಟ್ಟೆ ತುಂಬಿದ್ರೆ ಮಾತ್ರ ನಾರಾಯಣಿ ಹೊಟ್ಟೆ ತುಂಬುತ್ತದೆ.
ಓ, ಅದಕ್ಕೆ ಕೇಳದ್ ನಾನು.
ಅದು ಗೊತ್ತುಂಟ ನಿಮ್ಗೆ? ನಮ್ಮ ವಿಶೇಷತೆಯೇ ಅದು.
ಹ್ಮ್.
ಹೋಯ್, ಏನ್ ಮಾಡುವ ಪರಾಕ್ರಮಿ ಅಂತ ಈ ರೀತಿ ಹೆಸರನ್ನು ಇಟ್ಟಿದ್ದಾರೆ.
ಹಾ. ಹಾ.
ಆದ್ರೆ ಪರಾಕ್ರಮದ ಪ್ರದರ್ಶನ ಮಾಡ್ಲಿಕ್ಕೆ ಇದುವರೆಗೂ ಆಗ್ಲಿಲ್ಲ, ಅವಕಾಶವೇ ಸಿಕ್ಲಿಲ್ಲ, ಅಲ್ಲ ಪುರ್ಸತ್ ಸಿಕ್ಲಿಲ್ಲ ಅಂತ ಹೇಳಿ.
ಹಾ. ಹಾ.
ಯಾಕಂದ್ರೆ ಈ ಕೆಲಸ ಬಿಟ್ಟು ಬೇರೆ ಜನ ಬೇಕಲ್ಲ, ಕೆಲಸವೂ ಇಲ್ಲ ಪುರ್ಸತ್ತೂ ಇಲ್ಲ.
ಹಾ. ಹಾ.
ಯಾರಿಗಾದ್ರೂ ಒಂದ್ಸಲ ಹೋಗ್ತಾಗಬೇಕು ಅಂತ ಇತ್ತು, ಏನ್ ಮಾಡುವ?
ಹಾ. ಹಾ.
ನಾವು ಹೋದ್ರೆ ಇಲ್ಲಿ ಬೇರೆ ಜನ ಇಲ್ಲ, ಆದ್ರೂ ಬಿಡ್ಲಿಕ್ಕಿಲ್ಲ. ಯಾರಿಗಾದ್ರೂ ಹೋಗ್ತಾಗಬೇಕಲ್ಲ, ಯಾರಿಗೆ ತಾಗ್ಲಿ?
ಆರಂಭಿಸುವ ಯುದ್ಧ ವಿಧಿಯೊಡನೆ ಆರಂಭಿಸಿದ. ಆರಂಭಿಸಲ ಯುದ್ಧ ವಿಧಿಯೊಡನೆ ಅರಸು ಮೂರಂಬಿನಯ್ಯದನ್ವನಿಯು ಮೂರ ಮಗನು ಮಾತ್ರ ಕಾದು ಪಡೆದು ಬರದು ಮಗನು.
ಆರಂಭಿಸಲ ಯುದ್ಧವನ್ನು.
ಮಾಡಿ.
ಎಂತ ಊಟ ಮಾಡುವುದು ಹೇಳಿದಾಗ ಸುಲಭದಲ್ಲಿ ಇಲ್ಲ ಅದು.
ಅದು ತೊಂದರೆ ಏನು ಅಂತ?
ನಾವು ಅಂದ್ರೆ ಏನು, ನಮ್ಮಂತವ್ರು ಯುದ್ಧ ಮಾಡುವುದು ಅಂದ್ರೆ ಏನು,
ಅದು ನಮ್ಗೆ ಗೊತ್ತಿಲ್ಲ.
ಎಲ್ಲಿಂದ ಪ್ರಾರಂಭ ಮಾಡಲಿ ಅಂತ ಗೊತ್ತಾಗುವುದಿಲ್ಲ. ಮೇಲಿನಿಂದ ಪ್ರಾರಂಭ ಮಾಡ್ಲಾ ಅಥವಾ ಕೆಳಗಿನಿಂದ ಪ್ರಾರಂಭ ಮಾಡ್ಲಾ?
ಹಾ.
ಕೆಳಗಿನಿಂದ ಪ್ರಾರಂಭ ಅಂದ್ರೆ ಎಲ್ಲಿಂದ?
ಹಾ.
ಪಾತಾಳದಿಂದ ಹೋಗಿ ರಕ್ಕಸರನ್ನ ತುಡುಕಲೆ.
ಓಹೋ.
ಸರಿಯಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ನಾವು ಯಾರನ್ನಾದ್ರೂ ತುಡುಕಬೇಕು ಅಂತ ಆದ್ರೆ ನಮ್ಮ ಸಮಾನ ಶಕ್ತಿವಂತರಾಗಿರ್ಬೇಕು, ಸಮಾನ ಬುದ್ಧಿ ಉಳ್ಳವರಾಗಿರ್ಬೇಕು.
ಓಹೋ,
ರಕ್ಕಸರಿಗೆ ಬಲ ಉಂಟು ಬಿಟ್ರೆ ಬುದ್ಧಿ ಇಲ್ಲ ಅವರಿಗೆ. ಹಾಗಾಗಿ ಅವರನ್ನ ತುಡುಕಿದ್ರೆ ಪ್ರಯೋಜನ ಆಗ್ಲಿಕ್ಕಿಲ್ಲ. ಹಾಗಿದ್ರೆ ಭೂಲೋಕದ ಮಾನವರು ಕಸು ಎಲ್ಲ ಕಡ್ಡಿಯೋಲ್ಲ, ನರ್ಜಿ ಸಮ ಅವರು.
ಓಹೋ, ಮತ್ತೆ ಯಾರಯ್ಯ
ಅವರೆಲ್ಲ ನಮಗ್ ಜನವ, ಮಾನವರು ಬೇಡ. ದೇವೇಂದ್ರನನ್ನೇ ಹೋಗಿ ತುಡುಕಿದ್ರೆ ಹೇಗೆ ಪಾಪ ಕಾಣಿಸ್ತದೆ.
ಮಾಡಬಹುದು? ನಿಮ್ಮ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ.
ಯಾಕೆ ಅಂದ್ರೆ ಅಷ್ಟಷ್ಟು ಹೊತ್ತಿಗೆ ರಕ್ಷಣೆ ಮಾಡಿ ಕಾಪಾಡಿ ಕಾಪಾಡಿ ಅಂತ ವೈಕುಂಠದ ಬಾಗಿಲಿಗೆ ಬರ್ತಾನೆ ಅವ. ಅವನನ್ನು ಹೋಗಿ ನಾವು ತುಡುಕಿದ್ರೆ ಪಾಪ. ದೇವೇಂದ್ರ ಬೇಡ. ಹಾಗಿದ್ರೆ ಮತ್ತೆ ಎಲ್ಲಿ ಹೋಗುದು? ಬ್ರಹ್ಮನಿಂದ ಆಗದೆ ಹೇಗೆ? ಛೇ, ಪಾಪ ಅವ ಕಾಯಿ ಹಿಂಡಿಗೆ ಬ್ರಹ್ಮ. ಅವ ಕಾಯಿ ಹಿಂಡಿಗೆ ಬ್ರಹ್ಮ ಗೊತ್ತುಂಟು ನಿಮ್ಗೆ?
ಅದೇನು ಇದು ಹೊಸ ಶಬ್ದ.
ಈ ತೆಂಗಿನಕಾಯಿ ಗೊಂಚಲು ನಾಲ್ಕೈದು ಕಾಯಿ ಇರ್ತದಲ್ಲ, ನಾಲ್ಕು ತಲೆ ಉಂಟು. ಈ ಕಾಯಿ ಹಿಂಡಿಗೆ ಹಿಡ್ಕೊಂಡು ಬಂದ್ರು ನೋಡಿ, ಹೀಗೆ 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 ಆಗ್ತದೆ ಅದು.
ಓಹೋ,
ಅವನಿಗೆ ಅವನ ತಲೆಯೇ ಭಾರ. ಹಿಂದಿನ ತಲೆ ಭಾರ ಸಮ ಮಾಡ್ಲಿಕ್ಕೆ ಹೋದಾಗ ಹೀಗಾಗ್ತಾನೆ, ಮುಂದೆ ಭಾರ ಆದ್ರೆ ಹೀಗೆ ಮಾಡ್ತಾನೆ, ಆ ಕಡೆ ಭಾರ ಆದ್ರೆ ಹೀಗೆ, ಈ ಕಡೆ ಭಾರ ಆದ್ರೆ ಹೀಗೆ. ಅಂತೂ ಅವನಿಗೆ ಸಂಭಾರ ಮಾಡ್ಲಿಕ್ಕೆ ಅದಾಗ್ತದೆ ಬಿಟ್ರೆ ನೆಟ್ಟ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಓಹೋ
ಹಾಗಾಗಿ ಅವನಿಗೆ ಕಾಯಿ ಹಿಂಡಿಗೆ ಬ್ರಹ್ಮ ಅಂತ ಇಟ್ಟಿದ್ದೇವೆ.
ಓಹೋ,
ಈ ತೂಕಡಿಕೆ ಬಂದವರಿಗೂ ಬ್ರಹ್ಮ ಅಂತ ಹೇಳುದುಂಟು. ಯಾಕೆಂದ್ರೆ ಬ್ರಹ್ಮ ಮಾಡ್ತಾ ಇರುವುದೇ ಅದು, ಹೀಗೆ ತೂಕುಡಿಸುದು ಅಂದ್ರೆ ತಲೆ ಸರಿ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ ಅವನ ಹತ್ರ. ಅವನಿಗೆ ತಾಗದ್ದು ಗೊತ್ತಾಗುದಿಲ್ಲ, ಯಾವುದೂ ಗೊತ್ತಾಗುದಿಲ್ಲ, ಪಾಪದವ. ಹಾಗಾಗಿ ಬ್ರಹ್ಮ ಬೇಡ, ನಾರಾಯಣನಿಗೆ ಹೋಗಿ. ಅವನಿಗೆ ನಾರಾಯಣನಿಗೆ ಹೋಗಿ ತಾಗ್ಲಿಕ್ಕೆ
ಅವನು ನೇರ ಇಲ್ಲ ನಾರಾಯಣ.
ಸುಮ್ಮನೆ ನೀವು ಗೊತ್ತಲ್ಲ, ಅವನೇ ನನಗಾಗಾಗ ತಾಗ್ತಾ ಇರ್ತಾನೆ. ಅಂದ್ರೆ ನಾನು ಮಾಡುವಂತ ಒಳ್ಳೆ ಕಾರ್ಯವನ್ನು ನೋಡಿ ಆವಾಗ ಆವಾಗ ನನ್ನ ಬೆನ್ನು ಚಪ್ಪರಿಸ್ತಾ ಇರ್ತಾನೆ.
ಅಲ್ಲ, ಇದು ನಮ್ಗೆ ಕ್ವಾರೆ
ಯಾರು
ನಾರಾಯಣ.
ಅಲ್ಲ, ಅದು ಹೌದು, ಅವನ್ ಕ್ವಾರೆ ಆದ್ರೂ ನಾ ಇರುವುದ್ರಿಂದ ಅವನ್ ನೆಟ್ಟ ಕಾಣಿಸ್ತಾನೆ ಅವ.
ಓಹೋ,
ಹಾ ಹೋಯ್, ನಾರಾಯಣ ಬೇಡ, ಯಾಕಂದ್ರೆ ನಮ್ಮನೆ ಜನರಿಗೆ ನಾವು ತಾಗಿ ಪ್ರಯೋಜನ ಇಲ್ಲ.
ಹೌದು ಹೌದು.
ಇದ್ದಾನೆ ಇದ್ದಾನೆ, ಒಬ್ಬ ಇದ್ದಾನೆ, ಯಾರು? ಮೂರಂಬಕ.
ಮೂರಂಬಗರ ಮಾತ್ರ, ಮೂರಂಬಗರ ಮಾತ್ರ ಮಾತು ಒಳ್ಳೆ ಸಮರ ಸೌರಂಬಕದಿ ಸಮರ ಸೌರಂಬಕ.
ಬಿಡ್ಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ. ಕೆಟ್ಟದಿ ಪ್ರಸಂಗ ಒಬ್ಬ ಇದ್ದಾನೆ. ಮೂರಂಬಕ ಅಂದ್ರೆ ಮುಕ್ಕಣ್ಣ.
ಓಹೋ.
ಹಾ, ತ್ರಿನೇತ್ರಧಾರಿ ಆದ್ರಿಂದ ಅವನಿಗೆ ಮುಕ್ಕಣ್ಣ ಅಂತ ಹೇಳ್ತಾರೆ. ಆದ್ರೆ ವರ್ತಮಾನ ಕಾಲದಲ್ಲಿ ಅವ ಮುಕ್ಕಣ್ಣ ಆಗಿದ್ದಾನಂತೆ.
ಅಯ್ಯೋ.
ಯಾಕೆ? ಸಿಕ್ಕಿದ್ದೆಲ್ಲ ಮುಕ್ತಾ ಇದ್ದಾನೆ. ಅವನು ಮುಕ್ಕುದು ಯಾಕೆ ಕೇಳಿದ್ರೆ, ಅವನ ಕೈಲಿ ಬುರುಡೆ ಕಪಾಲ, ಅವನಿಗೆ ಬ್ರಹ್ಮ ಕಪಾಲ ಹಿಡಿದಿದೆ ಅಂತ ಈಗ.
ಓಹೋ.
ಸದ್ಸದ್ಯ ಕೇಳಿದ ವಾರ್ತೆ ನಾವು. ಅಧಿಕ ಪ್ರಸಂಗ ಹೇಳಲಿಕ್ಕೂ ಕಾರಣ ಉಂಟು. ಹಾಯ್, ಮಕ್ಕಳು ತಪ್ಪು ಮಾಡಿದ್ರೆ ಸರಿ ಮಾಡುವವರು, ತಿದ್ದು ಬುದ್ಧಿ ಹೇಳುವವರು ಯಾರು?
ತಂದೆ ತಾಯಿ.
ತಂದೆ ತಾಯಿ ಅಲ್ವಾ? ಬ್ರಹ್ಮ ಐದನೇ ತಲೆ ಸೃಷ್ಟಿ ಮಾಡ್ಕೊಂಡ ಅಂತ ನೀವು ಹೋಗ ಅವನ ತಲೆ ಕೈ ಯಾಕೆ ಹಿಸಿಯುವುದೆಂತದ್ದು? ಅವನಿಗೆ ಬುದ್ಧಿ ಹೇಳುದೆಂತದ್ದು? ಬ್ರಹ್ಮನ ತಂದೆ ಯಾರಿದ್ದಾರೆ? ನಾರಾಯಣ ನಮ್ಮ ಎಲ್ಲಿದ್ದಾನೆ?
ಹೌದಪ್ಪ.
ಇವನಿಗೆ ಕೇಳುವ ಅವಶ್ಯಕತೆ ಇತ್ತ? ಇವನಿಗೆ ಕೈ ಹಾಕೋ ಕೆಲಸ ಇತ್ತ? ಈಗ ನೋಡಿ ಪರಿಸ್ಥಿತಿ, ಬುಡ ಹಿಡ್ಕೊಂಡು ತಿರುಗ್ತಾ ಇದ್ದಾನಂತೆ. ಅವ ಕಡೆಯ ದಿಕ್ಕಿನ ಒಡೆಯ, ಮೂರು ಮೂರ್ತಿಗಳಲ್ಲಿ ಕಡೆಯವ ಅವ.
ಆಹಾ.
ತುಡುಕಿದ್ರೆ ಅವನ ಮೇಲೆ ಒಂದು ಕಣ್ಣುಂಟು. ಅವನು ಬರ್ಬೇಕಿತ್ತು, ಅವನು ಬರ್ಬೇಕಿತ್ತು. ನೋಡ್ತಿದ್ದೆ ಅವ.
ಮುರುಗುಯೂಲವಾನಂತಿಗ. ಮುರುಗುಯೂಲವಾನಂತಿಗ ಕೈಯೊಳು ಹೊರಗು ಚರ್ಮವನುಟ್ಟಿ ಜಡ ತಿರುಗಲೀತನು ನಿಶ್ಚಯ.